ಕಾವೇರಮ್ಮ ಅವರು ಎರಡು ಮಾತುಗಳನ್ನು ಆಡಬೇಕು.
ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ನನಗೆ ಭಾಷಣ ಮಾಡಿ ಅಥವಾ ವೇದಿಕೆ ಮೇಲೆ ಮಾತಾಡೋ ಅಭ್ಯಾಸ ಇಲ್ಲ. ಆದರೆ ನಮ್ಮ ಗುರುಗಳಿಗೋಸ್ಕರ, ನಮ್ಮ ಭಾನುಪ್ರಕಾಶ್ ಗುರುಗಳು, ನಾವು ಒಂದೇ ಊರಿನವರಾಗಿದ್ದೀವಿ. ಶ್ರೀರಂಗಪಟ್ಟಣದಲ್ಲಿ ವಾಸ ಮಾಡೋದ್ರಿಂದ ನಮಗೂ ಅವ್ರಿಗೂ ಅತಿಯಾದ ಬಾಂಧವ್ಯ ಇದೆ. ವೃತ್ತಿನೂ ಒಂದೇ ಇದ್ದ ಇರೋದ್ರಿಂದ ಹಿಂದೆ ಎಲ್ಲರೂ ಹೇಳ್ತಾ ಇದ್ರು, ಭಾನುಪ್ರಕಾಶ್ ಮತ್ತು ಕಾವೇರಮ್ಮ ನಾಣ್ಯದ ಎರಡು ಮುಖ ಇದ್ದಂಗೆ ಅಂತ ಹೇಳ್ತಾ ಇದ್ರು. ನಾವು ಅದೇ ಥರ ಒಂದೇ ವೃತ್ತಿ ಆದರೂ ನಾವು ತಾಯಿ ಮಗನ ಥರ, ಅಣ್ಣ ಅಕ್ಕನ ಥರ ನಾವು ಸಂಬಂಧಗಳಿಟ್ಕೊಂಡು ನಾವು ಈ ವೃತ್ತಿಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರ ಮನೇಲಿ ಪುರೋಹಿತ್ಯ ವೃತ್ತಿ ಮಾಡೋ ಮಕ್ಕಳು, ನಮ್ಮನೇಲಿ ಪುರೋಹಿತ್ಯ ವೃತ್ತಿ ಮಾಡೋ ಮಕ್ಕಳು ಎಲ್ಲ ಒಂದೇ ನಮಗೆ. ಹೀಗಾಗಿ ಭಾನುಪ್ರಕಾಶ್ ಅವರು ಅಂದರೆ ನಾನು ಅವ್ರನ್ನ ಭಾನುಪ್ರಕಾಶ್ ಅವರು ಅಂತ ಕರೆಯೋದೇ ಇಲ್ಲ, ಗುರುಗಳೇ ಅಂತಲೇ ಕರೆಯೋದು. ನಮ್ಮ ಗುರುಗಳು ಈಗ ನಮ್ಮ ಅಖಿಲ ಕರ್ನಾಟಕ ಇದು ಎಲೆಕ್ಷನ್ ನಿಂತಿರೋದು ನಮಗೆಲ್ಲರಿಗೂ ತುಂಬ ಖುಷಿ ತಂದಿದೆ. ನಮ್ಮ ಹಿರಿಯ ವಕೀಲರಾದಂಥ ಅಶೋಕ್ ಆರ್ನಳ್ಳಿಯವರು ಅವ್ರನ್ನ ಬಿಂಬಿಸಿದ್ದಾರೆ, ಅವ್ರಿಗೂ ನನ್ನ ಕೃತಜ್ಞತೆನ ಅರ್ಪಿಸ್ತೀನಿ. ಮತ್ತು ನಿಮ್ಮೆಲ್ಲರೂ ಸಹ ನಮ್ಮ ಗುರುಗಳಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಅವರ ಜಯಶೀಲರನ್ನಾಗಿ ಮಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ನಮ್ಮ ಪ್ರಾಂತ್ಯದಲ್ಲೆಲ್ಲ ನಮ್ಮ ಮಕ್ಕಳುಗಳು ಓಡಾಡ್ತಾ ಇದ್ದಾರೆ ಶ್ರೀರಂಗಪಟ್ಟಣ, ನಮ್ಮ ಮಂಡ್ಯ ತಾಲೂಕಲ್ಲಿ. ನೀವುಗಳು ಸಹಿತ ಪ್ರತಿಯೊಬ್ಬರೂ ನಿಮ್ಮ ಅಮೂಲ್ಯವಾದ ಮತನ ನಮ್ಮ ಭಾನುಪ್ರಕಾಶ್ ಗುರುಗಳಿಗೆ ಹಾಕಬೇಕು. ಅವ್ರ ಈ ಸ್ಥಾನಕ್ಕೆ ಉತ್ತಮರಾಗಿದ್ದಾರೆ, ಅವರು ಕಾರ್ಯ ಕೆಲಸಗಳನ್ನ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂತ ನಾನು ಎರಡು ಮಾತಾಡಿ ನನ್ನ.
ಭಾವನಾತ್ಮಕವಾದ ಮತ್ತು ಉತ್ತೇಜನಕಾರಿ ಮಾತುಗಳನ್ನು ಆಡಿರ್ತಕ್ಕಂಥ ಶ್ರೀಮತಿ ಕಾವೇರಮ್ಮ ಅವರಿಗೆ ನಮಸ್ಕಾರಗಳು, ಧನ್ಯವಾದಗಳು. ಈಗ ಮುಂದಿನ ಭಾಷಣಕಾರರು ಕರ್ನಾಟಕ ಪುರೋಹಿತ್ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿಶ್ವೇಶ್ವರ ಭಟ್ರು ಎರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತೀನಿ.
ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ವಂದೇ ಆಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ವಿಪ್ರಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅಶೋಕ್ ಹಾರನಹಳ್ಳಿಯವರೇ ಹಾಗೂ ನಿಕಟಪೂರ್ವ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸಚ್ಚಿದಾನಂದ ಮೂರ್ತಿಗಳೇ ಹಾಗೂ ಶೃಂಗೇರಿಯ ನಿಕಟಪೂರ್ವ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಗೌರಿಶಂಕರ್ ಅವರೇ, ಹಾಗೂ ನಮ್ಮ ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರೇ, ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರು ಮತ್ತು ಪುರೋಹಿತರ ಪರಿಷತ್ತಿನ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಭಟ್ರೇ, ಇನ್ನು ಹಿರಿಯ ಕಿರಿಯ ನಮ್ಮ ಬಂಧುಗಳೇ, ವೇದಿಕೆಯ ಮೇಲಿರ್ತಕ್ಕಂಥವರೇ, ಮುಂಭಾಗದಲ್ಲಿರ್ತಕ್ಕಂಥ ಆತ್ಮೀಯ ಮಿತ್ರರೇ, ಎಲ್ಲರೂ ಮಾತಾಡಿದ್ದಾರೆ. ವಿಷಯ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಅಭ್ಯರ್ಥಿಯ ಚುನಾವಣೆ ವಿಷಯದಲ್ಲಿ ಈ ಸಾರಿಯ ಈ ಚುನಾವಣೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಆಯ್ಕೆ ಶ್ರೀಯುತ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರು. ಇದರ ಆಯ್ಕೆ ಬಹಳಷ್ಟು ಜನಗಳ ಹುಬ್ಬೇರಿಸಿರ್ತಕ್ಕಂಥದ್ದು ಸತ್ಯವೇ. ಇದರಲ್ಲಿ ನಾವು ಇಲ್ಲಿ ಬಂದು ಮಾತನಾಡ್ತಕ್ಕಂಥ ಪ್ರಸಕ್ತಿ ಬಂದಿರತಕ್ಕಂಥದ್ದು ಅವರು ಅರ್ಚಕ ಪುರೋಹಿತರ ಬಂಧು ಆಗಿರತಕ್ಕ ಕಾರಣದಿಂದ. ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರು ಮತ್ತು ಪುರೋಹಿತರ ಪರಿಷತ್ತು ಪ್ರಾರಂಭ ಆಗಿರತಕ್ಕಂಥದ್ದು ಕರೋನಾ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ನಾಡಿನಲ್ಲಿ ಇರತಕ್ಕಂಥ ಎಲ್ಲ ಬಂಧುಗಳನ್ನು, ಅಂದರೆ ನಮ್ಮ ವೃತ್ತಿ ಬಂಧುಗಳನ್ನು ಸೇರಿಸಬೇಕು ಅನ್ನುವಂಥದ್ದು ಕರ್ನಾಟಕದಲ್ಲಿ ಆ ರೀತಿಯಾಗಿರ್ತಕ್ಕಂಥ ರಾಜ್ಯ ಸಂಘಟನೆ ಅನ್ನುವಂಥದ್ದು ಇರಲಿಲ್ಲ. ನಮ್ಮ ಆ ಕರೋನಾ ಸಂದರ್ಭದಲ್ಲಿ ನಮ್ಮ ರಾಘವೇಂದ್ರ ಭಟ್ರು ಹೇಳಿದರು, ಎಲ್ಲರಿಗೂ ಸಹ ಸಹಾಯ ಮಾಡಬೇಕು ಅಂದಾಗ ಎಲ್ಲರಿಗೂ ಸಹಾಯ ಸಿಕ್ತು ಸರ್ಕಾರದಿಂದ, ನಮ್ಮ ವರ್ಗದವರಿಗೆ ಸಿಕ್ಕಲಿಲ್ಲ ಅನ್ನುವಂತಹದ್ದನ್ನು ಕೇಳಿ ನಮ್ಮ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ಸಚ್ಚಿದಾನಂದ ಮೂರ್ತಿಗಳಲ್ಲಿ ವಿಷಯವನ್ನಿಟ್ಟಾಗ ನೀವೆಲ್ಲರೂ ಒಂದು ಸಂಘಟನೆಯನ್ನು ಮಾಡಿ ಅಂತ ಹೇಳಿ ನಮ್ಮ ರಾಘವೇಂದ್ರ ಭಟ್ರು ಮತ್ತು ಸುಧೀಂದ್ರ ಅವರು ಮತ್ತು ನಾವು ಎಲ್ಲ ಸೇರಿಕೊಂಡು ಇದನ್ನು ಒಂದು ಸಂಘಟನೆಯನ್ನು ಮಾಡಿ ನಂತರದಲ್ಲಿ ರಾಜ್ಯಾದ್ಯಂತವಾಗಿ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಪ್ರತಿಯೊಂದು ಜಿಲ್ಲೆಗಳಲ್ಲೂ ಸಹ, ಪ್ರತಿಯೊಂದು ಕಡೆಗಳಲ್ಲೂ ಸಹ ಈ ಸಂಘಟನೆಯ ಇದು ಬೆಳಕೊಂಡಿದೆ, ಶಾಖೆ ಬೆಳಕೊಂಡಿದೆ ಎಲ್ಲ ಕಡೆಯಲ್ಲೂ. ಆ ರೀತಿಯಾಗಿ ಸಂಘಟನೆ ಆಗಿರ್ತಕ್ಕಂಥದ್ರಲ್ಲಿ ನಮ್ಮ ಭಾನುಪ್ರಕಾಶ್ ಶರ್ಮಾ ಅವರು ಸಹ ಕಾರ್ಯದರ್ಶಿಗಳಾಗಿ ನಿರ್ವಹಿಸ್ತಾ ಇದ್ದಾರೆ ಕಾರ್ಯವನ್ನು. ಈ ಸಂಘಟನೆ ಏನು ಮಾಡಿದೆ ಕೇಳಿದ್ರೆ, ಆ ಪ್ರಥಮ ಬಾರಿಗೆ ಪುರೋಹಿತರುಗಳು ಮಾಡಿರ್ತಕ್ಕಂತಹ ಸಂಘದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ಹಣಕಾಸಿನ ಕೊರತೆ ಇರತಕ್ಕಂಥದ್ದೇ ಸತ್ಯವೇ, ಎಲ್ಲರಿಗೂ ಗೊತ್ತಿರತಕ್ಕಂಥದ್ದೇ. ಹಾಗಾಗಿ ಆ ಸಂದರ್ಭದಲ್ಲಿ ಪ್ರಪ್ರಥಮವಾಗಿರ್ತಕ್ಕಂಥ ನಮ್ಮ ಕಾರ್ಯಕ್ರಮ ಅಂತ ಹೇಳಿದ್ರೆ ಬ್ರಾಹ್ಮಣ ಅಭಿವೃದ್ಧಿ ಪ್ರಾಧಿಕಾರ ಪ್ರಾರಂಭ ಆಗಿದ್ದು ಆಗಲೇ, ನಮ್ಮ ಸಚ್ಚಿದಾನಂದ ಮೂರ್ತಿಗಳು ಅಧ್ಯಕ್ಷರಾಗಿ ಅದಕ್ಕೆ ಸೇರಿಕೊಂಡಿರ್ತಕ್ಕಂಥದ್ದು ಆಗಲೇ, ಅವರಿಗೆ ಕೆಲಸವನ್ನು ಮಾಡಬೇಕು ಅನ್ನುವಂಥ ತುಡಿತ ಇತ್ತು, ಮಾಡಬೇಕು ಅನ್ನುವಂಥದ್ದು ಇದ್ದಾಗ ಜಗದ್ಗುರುಗಳಲ್ಲಿ ನಿವೇದನೆ ಮಾಡಿದಾಗ ಅವರು ತಿಳಿಸ್ತಾರೆ, ಬ್ರಾಹ್ಮಣರಲ್ಲಿ ಇರತಕ್ಕಂಥದ್ದು ಆಚಾರ ಸಂಹಿತೆ, ಸಂಧ್ಯಾ ವಂದನೆ, ದೇವತಾ ಪೂಜೆ ಪ್ರತಿಯೊಂದು ಮನೆಯಲ್ಲೂ ನಡೆಯಬೇಕು, ಇದಕ್ಕೆ ಬೇಕಾಗ್ತಕ್ಕಂಥ ಕೆಲಸವನ್ನು ನೀವು ಮಾಡಿ ಅನ್ನುವಂತಹದ್ದನ್ನು ಅವರಿಗೆ ತಿಳಿಸ್ತಾರೆ. ಅವರು ಬಂದು ನಮ್ಮ ಮಿತ್ರರೇ ಆಗಿರ್ತಕ್ಕಂಥ ಭಾನುಪ್ರಕಾಶ್ ಶರ್ಮಾ ಅವರು ಮತ್ತು ರಾಘವೇಂದ್ರ ಭಟ್ರು ಅದೇ ಅಭಿವೃದ್ಧಿ ಬ್ರಾಹ್ಮಣರ ಮಂಡಳಿಯಲ್ಲಿ ನಿರ್ದೇಶಕರಾಗಿ ನಿರ್ದೇಶಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾಗ ಈ ರೀತಿಯ ವಿಷಯವನ್ನು ಹೇಳಿದಾಗ ಸರಿಯಾಗಿ ನಮ್ಮ ಪರಿಷತ್ತು ಈ ಕೆಲಸವನ್ನು ಮಾಡುತ್ತೆ, ನೀವು ನಮಗೆ ಬೆಂಬಲವಾಗಿ ನಿಂತರೆ ಸಾಕು ಅಂತ ಹೇಳಿದಾಗ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಸಂಧ್ಯಾ ವಂದನೆ ಮತ್ತು ನಿತ್ಯ ಪೂಜೆ ಎಲ್ಲರ ಮನೆಯಲ್ಲೂ ಆಗಬೇಕು, ಅದಕ್ಕೋಸ್ಕರ ಶಿಬಿರವನ್ನು ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನು ತೆಗೆದುಕೊಂಡು ಅದಕ್ಕೆ ಬೇಕಾಗ್ತಕ್ಕಂಥ ಒಂದು ಪಠ್ಯಕ್ರಮವನ್ನ ಸಿದ್ಧ ಮಾಡಿ ಮೊಟ್ಟ ಮೊದಲ ಬಾರಿಗೆ ವೈದಿಕ ಪುರೋಹಿತರಿಗೆ ಬೇಕಾಗ್ತಕ್ಕಂಥ ಒಂದು ಪುಸ್ತಕವನ್ನು ಸರ್ಕಾರದಿಂದ ಮುದ್ರಣ ಮಾಡಿರ್ತಕ್ಕಂಥ ಹೆಮ್ಮೆ ನಮ್ಮ ಪರಿಷತ್ತಿಗಿದೆ ಅನ್ನುವಂಥದ್ದನ್ನು ನಾನೀಗ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಆ ಕಾರ್ಯಕ್ರಮ ರಾಜ್ಯಾದ್ಯಂತವಾಗಿ ನಡೆಯಿತು. ನಮ್ಮ ಸಚ್ಚಿದಾನಂದ ಮೂರ್ತಿಗಳು ಎಲ್ಲ ಕಡೆಯಲ್ಲೂ ಭಾಗವಹಿಸಿದ್ರು, ಎಲ್ಲ ಕಡೆಯಲ್ಲೂ ಬಂದು ಅದು ಬಹಳ ಯಶಸ್ಸನ್ನ ಕಂಡಿರ್ತಕ್ಕಂಥದ್ದು. ಅಂಥ ಸಂಘಟನೆಯಲ್ಲಿ ನಮ್ಮ ಭಾನುಪ್ರಕಾಶ್ ಶರ್ಮಾ ಅವರು ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ರಿಂದ ಬ್ರಾಹ್ಮಣರ ಬಗ್ಗೆ ಇರತಕ್ಕಂಥ ತುಡಿತಗಳೇನು, ಅವರಲ್ಲಿ ಇರತಕ್ಕಂಥ ಸಮಸ್ಯೆಗಳೇನು, ಏನು ಮಾಡಬಹುದು, ಏನು ಮಾಡಬೇಕು ಅನ್ನುವಂಥದ್ದನ್ನೆಲ್ಲ ಆ ವಿಷಯದಿಂದಲೂ ಅವರು ತಿಳ್ಕೊಂಡಿದ್ದಾರೆ. ಹಾಗಾಗಿ ಬ್ರಾಹ್ಮಣ ಮಹಾಸಭೆಯಲ್ಲೂ ಸಹ ಅವರು ಕೆಲಸ ಮಾಡಿ ಬಹಳಷ್ಟು ಅನುಭವವನ್ನು ಹೊಂದಿರತಕ್ಕಂಥ ಇವರಿಗೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅಶೋಕ ಹಾರನಹಳ್ಳಿಯವರು ಈ ರೀತಿಯಾಗಿರ್ತಕ್ಕಂಥ ವಿಷಯವನ್ನು ಗಮನದಲ್ಲಿ ಇಟ್ಟುಕೊಂಡು ಅವರನ್ನು ಆಯ್ಕೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾನು ಅಭಿಪ್ರಾಯ ಪಡ್ತೇನೆ. ಹಾಗಾಗಿ ನಾವೆಲ್ಲರೂ ಸಹ ಅವರನ್ನು ಬೆಂಬಲಿಸಬೇಕು. ನಮಗೆ ಹೆಮ್ಮೆ ಏನಪ್ಪಾ ಕೇಳಿದ್ರೆ, ನಮ್ಮ ಒಂದು ವರ್ಗದವರನ್ನ, ಈ ಒಂದು ವೈದಿಕ ವರ್ಗದವರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಒಂದು ಸವಾಲು ಸಹ ಇದೆ ಭಾನುಪ್ರಕಾಶ್ ಶರ್ಮಾ ಅವರಿಗೆ. ಧಾರ್ಮಿಕತೆಯನ್ನ ಈ ಸಭೆಯಿಂದ ಹೆಚ್ಚು ಹೆಚ್ಚು ಪ್ರಚಾರ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಖಂಡಿತವಾಗಿಯೂ ಬರುತ್ತೆ ಅನ್ನುವಂತಹ ವಿಷಯವನ್ನು ಅವರಿಗೂ ಎಚ್ಚರಿಕೆ ಕೊಡೋದ್ರ ಮೂಲಕ ತಾವೆಲ್ಲರೂ ಸಹ ಈ ಒಂದು ಚುನಾವಣೆಯಲ್ಲಿ ಅತ್ಯಧಿಕವಾದ ಮತದೊಂದಿಗೆ, ಅತ್ಯಧಿಕವಾದ ಬೆಂಬಲದೊಂದಿಗೆ ಅವರನ್ನು ಗೆಲ್ಲಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿ ತಮ್ಮೆಲ್ಲರ ಸಹಕಾರ ಇವತ್ತಿನ ದಿವಸಕ್ಕೆಲ್ಲ, ಈ ಸಭೆಗೆಲ್ಲ, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಮುಂದಕ್ಕೆ ಐದು ವರ್ಷ ಕಾಲ ಅವರು ಏನು ಅಧ್ಯಕ್ಷರಾಗಿರ್ತಾರೆ ಅದೆಲ್ಲ ಸಂದರ್ಭದಲ್ಲಿಯೂ ತಮ್ಮ ಸಹಕಾರ ಇರಬೇಕು. ಈಗಿನ ಪದಾಧಿಕಾರಿಗಳೆಲ್ಲರೂ ಸಹ ಅದಕ್ಕೆ ಸಹಕಾರವನ್ನು ಕೊಟ್ಟು ಅವರನ್ನು ಗೆಲ್ಲುವುದರಲ್ಲಿ ತಮ್ಮ ಪಾತ್ರವನ್ನು ತೋರಿಸಬೇಕು ಅನ್ನುವಂತಹದ್ದನ್ನು ಹೇಳ್ತಾ ನಮಗಿಲ್ಲಿ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಹಾರನಹಳ್ಳಿಯವರಿಗೆ ತಮ್ಮೆಲ್ಲರಿಗೂ ಸಹ ವಂದನೆ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.